ಹಾಯ್ ಎಲ್ರಿಗೂ ನಮಸ್ಕಾರ. Universe Love ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಈಗ ಆಲ್ರೆಡಿ ಬಿಗ್ ಬಾಸ್ ಮನೆಯಲ್ಲಿ ಮೂರು ದಿವಸದಿಂದ ಫುಲ್ ಜಗಳ ನಡೀತಾನೆ ಇದೆ. ಅದರಲ್ಲಂತೂ ಬಿಗ್ ಬಾಸ್ ಬೆಂಕಿ ಕಟ್ಟಿ ಗೀರಿ ಗೀರಿ ಎಸೆದಿದ್ದಾರೆ ಅವ್ರ ಕೋಪಕ್ಕೆ. ಹೆಂಗೋ ಟಾಸ್ಕ್ ಮುಗಿಸಿದ್ರು, ಏನಂತಾರೆ, ಉಸ್ತುವಾರಿಗಳು ಕೂಡ ಆಳೆ ನಿರ್ಧಾರ ಕೂಡ ತಗೊಂಡಿದ್ರು. ಆದರೆ ಬಿಗ್ ಬಾಸ್ ಅವ್ರು ಬಂದು ಮತ್ತೆ ಚೆನ್ನಾಗಿ ತುಪ್ಪ ಸುರಿದ್ಬಿಟ್ಟು ಅದಕ್ಕೆ ಬೆಂಕಿ ಹಚ್ಬಿಟ್ಟು ಹೊರ್ಟೋದ್ರು. ಈಗ ಅದಿನ್ನು ಈಗ ಹತ್ಕೊಂಡು ಉರಿತಿದೆ. ಬಿಗ್ ಬಾಸ್ ಹಂಗ ಅನೌನ್ಸ್ ಮಾಡಿದ ತಕ್ಷಣನೇ ಕಾಕ್ರೋಚ್ ಸುಧಿ ಅವ್ರು ಬಂದ್ಬಿಟ್ಟು ಇದಕ್ಕೆಲ್ಲ ಕಾರಣ ಬಂದು, ಇದಕ್ಕೆ ಮೇನ್ ಕಾರಣನೇ ಬಂದು ಟಾಸ್ಕ್ ರದ್ದಾಗೋದಕ್ಕೆ ಧನುಷೇ ಕಾರಣ ಅಂತ ಎಲ್ಲ ಎಗ್ರಾಡ್ತಿರ್ತಾರೆ. ನಂತರ chandrapraba ಎಲ್ಲ ಬಂದ್ಬಿಟ್ಟು, ನಿನ್ನ ನೀನ್ ಏನ್ ಅನ್ಕೊಂಡ್ಬಿಟ್ಟಿದ್ಯಾ, ನಿನ್ನ ನೀನೇ ಹೀರೋ ಅನ್ಕೋಬಿಟ್ಟಿದ್ಯಾ, ಇಲ್ಲಿ ನಾವು ಕೂಡ ಇದ್ದೀವಿ, ನಾವಿಲ್ಲೆಲ್ಲ ಏನ್ ಮಾಡಕ್ ಬಂದಿದೀವಿ ಮತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಧನುಷ್ ಅವ್ರು ಕೂಡ ನೀನು ಗೆಲ್ಬೇಕಿತ್ತು, ಏನಕ್ಕೆ ಹಿಂಗ್ ಮಾತಾಡ್ತಿದ್ಯಾ ಅಂತ ಅವರು ಕೂಡ ಹಿಂಗ್ ಬೆಳ್ ತೋರ್ಸ್ತಾರೆ. ಅದಕ್ಕೋಸ್ಕರ chandrapraba ಅವರು ಬೆಳ್ ತೋರ್ಸಲ್ಲ, ಮಾತಾಡ್ಬೇಡ ಅಂತ ಅವರು ಕೂಡ ಎಲ್ರು ಕೂಡ ಜಗಳಕ್ ಬಂದ್ಬಿಡ್ತಾರೆ. ತರ ಕಾಕ್ರೋಚ್ ಸುಧಿ ಅವ್ರು ಬಂದ್ಬಿಟ್ಟು ಓ ಅಂತ ಸುಮ್ ಸುಮ್ನೆ ಕಿರ್ಚ್ಕೊತಿರೋದಲ್ಲ, ನನಗೆ ಮಾಡಕ್ ಯೋಗ್ಯತೆ ಇಲ್ಲ ಕೆಲ್ಸ ಅಂದ್ಮೇಲೆ ಸುಮ್ನೆ ಸೈಡಲ್ಲಿ ಕೂತಿರ್ಬೇಕು ಅಂತ ಎಲ್ಲ ಟಾಂಟ್. ತುಂಬಾ ಎಲ್ಲೆಲ್ಲೋ ಹೊರ್ಟೋಗ್ತಾರೆ ಸುಧಿ ಅವರು. ತುಂಬಾ ಅವ್ರದ್ದು ಓವರ್ ಆಯ್ತು ಅಂತ ನಿಜವಾಗ್ಲೂ ಅನ್ನಿಸ್ತು. ಕಾಕ್ರೋಚ್ ಅವರು ಹಾಗೆ ಕಾಕ್ರೋಚ್ ಅವರು ಇನ್ನೊಂದು ಡೈಲಾಗ್ ಹೊಡಿತಾರೆ, ಸ್ಕೂಲ್ ಮುಗಿಸ್ಕೊಂಡು ಯೂನಿಫಾರ್ಮ್ ಬಿಚ್ಚಿ ಕಲರ್ ಡ್ರೆಸ್ ಹಾಕೊಂಡು ಬಂದ್ಬಿಡೋದಲ್ಲ ಎಸ್ ಎಲ್ ಸಿ ಆಗಿದ ತಕ್ಷಣ ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಬೇಡವಾಗಿತ್ತು ಧನುಷ್ ಅವ್ರಿಗೆ. ಅದು ಅವ್ರಿಗೂ ಪಾಪ ಇನ್ಸಲ್ಟ್ ಆಗುತ್ತೆ. ಮೋಸ್ಟ್ಲಿ ಅವ್ರಿಗಿನ್ನೂ ಚಿಕ್ಕ ಏಜು ಅಂತ ಆ ಥರ ಸುಧೀರ್ ಹೇಳಿದ್ರೆ ಏನಲ್ಲ, ಸುಧೀರ್ ಚಿಕ್ಕ ಏಜ್ ಅನ್ನಲ್ಲ, ಅವ್ರಿಗೂ ಈಗ ಮದುವೆ ಆಗಿದೆ. ಏನೋಪ್ಪ, ನಿಮ್ಗೇನ್ ಅನ್ಸುತ್ತೆ, ಇದು ಯಾರು ಸರಿ ಯಾರು ತಪ್ಪು? ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಸಾರಿ, ನಾನು ಎರಡು ದಿವಸದಿಂದ ಯಾವುದು ಯಾವುದೇ ಅಪ್ಡೇಟ್ ಕೊಟ್ಟಿಲ್ಲ, ನನಗೂ ಕೂಡ ಹುಷಾರಿರ್ಲಿಲ್ಲ. ಇನ್ಮೇಲೆ ಅಪ್ಡೇಟ್ ಕೊಡ್ತಿರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಗೈಸ್. ಪ್ಲೀಸ್ ಫಾಲೋ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಾರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.